ಚಿಕ್ಕಬಳ್ಳಾಪುರದ ಜನಪ್ರಿಯ ಶಾಸಕರಾದ ಶ್ರೀ ಪ್ರದೀಪ್ ಈಶ್ವರ್ ರವರು ಪ್ರಾರಂಭಿಸಿರುವ ನಮಸ್ತೆ ಚಿಕ್ಕಬಳ್ಳಾಪುರ ನಮ್ಮ ಊರಿಗೆ ನಮ್ಮ ಶಾಸಕರು ಕಾರ್ಯಕ್ರಮ ಕರ್ನಾಟಕ ರಾಜ್ಯಾದ್ಯಂತ ಮನೆ ಮಾತಾಗಿದ್ದು, ಇಂದು ಮಾನ್ಯ ಶಾಸಕರು ಚಿಕ್ಕಬಳ್ಳಾಪುರ ನಗರದ ಇಪ್ಪತ್ತೈದನೇ ವಾರ್ಡಿನಲ್ಲಿ ಸಂಚರಿಸಿ ಜನರ ಸಮಸ್ಯೆಗಳನ್ನು ಆಲಿಸಿದರು.
ಈ ಈ ಕಡೆಯಿಂದನೂ ಸ್ಪೀಡಾಗಿ ಬರ್ತಾರೆ, ಆ ಕಡೆಯಿಂದ ಸ್ಪೀಡ್ ಬರ್ತಾರೆ, ನಾಲ್ಕು ಕಡೆಯಿಂದನೂ ಬರ್ತಾರೆ.
ನೋಡಿ, ಇವಾಗ ಇಲ್ಲಿ ನಿಲ್ಸಿರೋ ಗಾಡಿಗಳಿಗೆ ಬಂದು ಗುದ್ದಿರೋದು ನಮ್ಮ ಗಾಡಿಗಳು.
ಫುಲ್ ಸ್ಪೀಡಾಗಿ ಬರ್ತಾರೆ.
ಹೈ ಸ್ಪೀಡಲ್ಲಿ ಬರ್ತಾರೆ, ಎರಡು ಕಡೆಯಿಂದನೂ ಬರ್ತಾರೆ.
ಈಗ ಇದಕ್ಕೇನು ಸೊಲ್ಯೂಷನ್ ಏನ್ ಮಾಡೋದು?
ಸರ್, ಯಾವ್ದಾದ್ರು ಒಂದ್ ಕಡೆ ನಾವು ಸ್ಪೀಡ್ ಬ್ರೇಕರ್ ಸ್ಪೀಡ್ ಬ್ರೇಕರ್ ಹಾಕಿದ್ರೆ
ಸರ್, ಇಲ್ಲಿ ಹಂಸ ಹಾಕಿದ್ರೆ ಸಾಕು.
ಕಮಿಷನರ್ ಅವರೇ, ಈಗ ಇಲ್ಲಿ
ಸ್ಪೀಡ್ ಹಾಕಿದ್ರೆ ತುಂಬಾ ಚೆನ್ನಾಗಿರುತ್ತೆ.
ಕರೆಕ್ಟ್ ಬಿಡಿ, ಹೋದಾಗ ಅವ್ರಿಗೂ
ಏನಂದ್ರೆ ಈ ಕಡೆಯಿಂದ ಫಾಸ್ಟ್ ಬರ್ತಾರೆ, ಈ ಕಡೆಯಿಂದನೂ ಫಾಸ್ಟ್ ಬರ್ತಾರೆ.
ತುಂಬಾ ಆಗುತ್ತೆ ಸರ್ ಆಲ್ಮೋಸ್ಟ್.
ಯಾವಾಗ ಹಾಕ್ತೀವಿ ಸರ್, ಎಲ್ಲ ನಾವು ತುಂಬಾ ಹೇಳಿದ್ವಿ. ಕಾರ್ಪೊರೇಷನ್ ಮುನ್ಸಿಪಲ್ ಆಫೀಸರ್ ಹಾಕುವಾಗೆ ಹೇಳಿದ್ವಿ, ಒಂದೊಂದು ಹಂಸ ಹಾಕಿ ದಯವಿಟ್ಟು ಅಂದ್ರೆ ನಾವು ಹಾಕ್ಬಾರ್ದು, ನಮ್ಮ ಹಾಕಲ್ಲ.
ಇಲ್ಲ, ನೀವ್ ಹೇಳೋದು ಕರೆಕ್ಟ್ ಬಿಡೋಣ, ಅವ್ರಿಗೂ ತೊಂದ್ರೆನೇ, ಇಲ್ಲಿ ಇರೋರ್ಗೂ ತೊಂದ್ರೆ.
ಈ ಕಡೆ ಹಾಕ್ಬೇಕು, ಈ ಕಡೆ ಸ್ಲೋ ಬರ್ತಾರೆ ಸರ್. ಈ ಕಡೆ ಏನಾಗುತ್ತೆ ಅಂದ್ರೆ ಇವಾಗ ಬರೋರು ಏಕ್ದಮ್ ಬಂದ್ಬಿಟ್ರೆ ಕಾಣಿಸಲ್ಲ ಈ ಕಡೆ ಫೇಸ್. ಗುದ್ಕೊಂಡಾದ್ಮೇಲೆ ಎಲ್ಲರೂ ಕಿತ್ತಾಡ್ತಾರೆ. ಅದೊಂದು ಇದೆ ಡೈಲಿ ಕನಿಷ್ಠ ಪಕ್ಷ ಅಂದ್ರೆ ಒಂದು ಐದಾರರಿಂದ ಆಗುತ್ತೆ.
ಮೇಡಮ್ ಮೇಡಮ್ ಈಗ ಡೈಲಿ ಐದಾರು ಜನ ಇಲ್ಲಿ ಆಕ್ಸಿಡೆಂಟ್ ಆಗ್ತಿದೆ. ನೀವು ಸ್ಪೀಡ್ ಬ್ರೇಕರ್ ಹಾಕೋರ್ಗು ಒಂದು ಇದಿರ್ಬೋದಾ ಬ್ಯಾರಿಕೇಡ್ ಈಗ? ಹಾ ನೋಡಿ, ನೀವು ಒಂದು ವಾರದೊಳಗೆ ಹಾಕ್ಸ್ಬೇಕು.
ಒಂದು ಬ್ಯಾರಿಕೇಡ್ ಇಲ್ಲೇ ಇದೆ.
ನಾನು ಹೇಳೋದು ಏನಂದ್ರೆ, ಈಗ ಒಂದು ವಾರದಲ್ಲಿ ಮತ್ತೆ ಇನ್ನೇನು ಆಗೋದು ಬೇಡ.
ಇಲ್ಲಿಂದ
ಮಾಡ್ತೀನಿ ಕರ್ಕೊಂಡೋಗಿ ಇವರು ವಿಜಯಪುರ ದೇವಸ್ಥಾನದಲ್ಲಿ ಪೂಜೆ ಎಲ್ಲ ಮಾಡ್ತಾರೆ ಅಲ್ವಾ? ಅವ್ರಿಗೆ ಪಾಪ ಮೂವತ್ತು ವರ್ಷ ಕೊಟ್ಟು ಮನೆ ತಗೊಂಡಿದ್ದಾರೆ, ಅವ್ರಿಗೆ ಸಮಸ್ಯೆ ಆಗಿದೆ, ಚೀಟ್ ಮಾಡಿದ್ದಾರೆ. ಈಗ ನೀನು ಪರ್ಸನಲ್ ಆಗಿ ತಗೊಂಡು ಪಾಪ ಅವ್ರ ಸಮಸ್ಯೆ ಬಗೆಹರಿಸ್ತಾರೆ ಅಲ್ಲ. ನೀನು ಕರ್ಕೊಂಡು ಹೋಗ್ತಾನೆ ಸ್ಟೇಷನ್, ಕರ್ಕೊಂಡೋಗಿ ಸಾಲ್ವ್ ಮಾಡ್ತಾನೆ ಸುಮ್ಮನೆ. ನಂಬರ್ ನಂಬರ್ ಇಲ್ಲ ನಾನು
ಫೋನ್ ನಂಬರ್ ಅಂತ ಹೇಳಿ.
Eight one zero five nine five double eight six four.
ಹಿಂದೆ
Vasant Kumar ಅಂತ ನಾನು, ನಮ್ಮ ತಂದೆಯವರು ಪಟ್ಟಾಭಿಯವರ.
ಅಲ್ಲಿಂದ.
ಚಾಮರಾಜಪೇಟೆ
ತೆಗೆದು ಸಾವಿರಾರು ಜನಕ್ಕೆ ದಾರಿದೀಪ ಆಗಿದ್ದಾರೆ. ಒಳ್ಳೆ ಹೆಸರು ತರಬೇಕು ಅಂತ ನಿಮ್ಮ ಕಾಲೇಜಿಗೆ, ನಿಮ್ಮ ತಂದೆ ತಾಯಿಗೆ, ನಿಮ್ಮ ಸರ್ಗೆ. ಆಯ್ತಾ? ಆಲ್ the best, ಚೆನ್ನಾಗಿ ಓದಿ. ಫ್ರೀ ಆದಾಗ ಬರ್ತೀನಿ. ಬಾಯ್, ಬರಲಮ್ಮ.
ಕೊಟ್ಟಿದ್ದು ಆಗಿದೆ. ಬಟ್ ಅದ್ರ ಬಗ್ಗೆ ಕ್ಲಾರಿಟಿ ಆಗಿ ಅವ್ರು ಏನು ಹೇಳಿದ್ರು ಒಂದೊಂದು ನಾನು ಖಂಡಿತ ಬರ್ತೀನಿ.
ಇಲ್ಲ, ಆಗುತ್ತೆ ತಗೊಳ್ಳಿ ಸರ್, ಮಾಡಿಸ್ಕೊಡ್ತೀನಿ ಬನ್ನಿ ಸರ್. ಹಾಂ, ಬನ್ನಿ.
ಸರ್, ಆಗದೆ
ಖಂಡಿತ.
ಆಗುತ್ತೆ ತಗೊಳ್ಳಿ ಸರ್, ಆಗುತ್ತೆ.
ಸುಧಾರಿಸ್ಬಿಡಿ. ಮಂಜಣ್ಣ, ಯಜಮಾನ್ ಹೆಸರು ನಂಬರ್ ತಗೋ, ಆಗ್ಲಿಲ್ಲ ಅಂದ್ರೆ ನನಗೆ ಫಾಲೋ ಅಪ್ ಮಾಡು.
ಸರಿ ಸರ್, ಖಂಡಿತ.
ನೋಡಿ ಸರ್, ಪ್ಲೀಸ್ ಹಣ ಬರಲ್ಲ ಅಣ್ಣ, ಹಣ ಇಮಿಡಿಯೇಟ್ ಆಗುತ್ತೆ.
ಖಂಡಿತ.
ಬಹಳ ಮುಖ್ಯವಾಗಿ ಡಿವೈನ್ ಸಿಟಿಯಲ್ಲಿ ಸುಮಾರಷ್ಟು ದಿವಸಗಳ ಕಾಲ ಒಂದು ಖಾತೆ, ಇಷ್ಟೊಂದು ದೊಡ್ಡ ಬಿಲ್ಡಿಂಗ್ ಕಟ್ಕೊಂಡಿದ್ರು ಕೂಡ ಅವ್ರ ಸ್ವಂತದ ಖಾತೆಗಳು ಆಗಿಲ್ಲ. ಇದು ಎರಡು ಮೂರು ಸಾರಿ ಪ್ರಸ್ತಾಪನೂ ಕೂಡ ಆಗಿತ್ತು ನಗರಸಭೆಯಲ್ಲಿ. ಸ್ವಂತದಕ್ಕೂ ಕೂಡ ಇವತ್ತಿನ ದಿವಸ ನೀವು ತಂದಿರತಕ್ಕಂಥ ಈ ಒಂದು ಆದೇಶದಲ್ಲಿ ಅತ್ಯುತ್ತಮವಾದಂಥ ಅನುಕೂಲ ಆಗ್ತದೆ ಅನ್ನುವಂಥ ಪ್ರಸ್ತಾಪನೆ ಬಂದಿದೆ.
ಈಗ ಇನ್ನೂರ ಅರವತ್ತೊಂಬತ್ತು ನಿವೇಶನಗಳು ಇಲ್ಲಿದೆ ಸರ್. ಇಲ್ಲಿ ನಾವು ಅಟ್ಲೀಸ್ಟ್ ಮೊದಲ ಹಂತದಲ್ಲಿ ಒಂದು ನೂರ ತೊಂಬತ್ತೇಳು ಜನಕ್ಕಾದರೂ ಖಾತಾ ಮಾಡಿ ಎರಡನೇ ಹಂತಕ್ಕೆ ಪೆಂಡಿಂಗ್ ಇಟ್ಟು ಇದು ಮಾಡೋಣ ಅಂತ. ಈಗ T P M, town planning commissioner, ನಗರಸಭೆ ಕಮಿಷನರು, ನಮ್ಮ ಅಧ್ಯಕ್ಷರು ಕೆ ಸುರೇಂದ್ರಣ್ಣವರು ಮತ್ತು ಡಿವೈನ್ ಸಿಟಿ ಎಲ್ಲ ನಿವೇಶನದ ಮಾಲೀಕರ ಜೊತೆ ಒಂದು ಚರ್ಚೆ ಆಯಿತು. ಮಾರ್ಚ್ ಐದರೊಳಗಡೆ ಇದೊಂದು ಸ್ಕೆಚ್ ಎಲ್ಲ ರೆಡಿ ಮಾಡಿಕೊಂಡು ಡಿ ಸಿ ಅವ್ರ ಜೊತೆ ಮತ್ತೆ ಒಂದು ಸಭೆ ಮಾಡಿ ಅಟ್ಲೀಸ್ಟ್ ಇವ್ರಿಗೊಂದು ಕನ್ಕ್ಲೂಷನ್, ಇವ್ರಿಗೊಂದು ಅನುಕೂಲ ಮಾಡೋ ಪ್ರಯತ್ನ ಪಡ್ತೀನಿ ಸರ್. ವರ್ಷಗಳಿರೋ ಸಮಸ್ಯೆನ ಲಾಜಿಕಲಲ್ಲಿ ತರ್ತೀವಿ ಸರ್.
ಹ್ಮ್. ಸರ್, ಆಮೇಲೆ ಎಂ ಸಿ ಸುಧಾಕರ್ ಸರ್ ಅವರು ಇವತ್ತು ಈ ಮೆಗಾ ಬ್ಲಡ್ ಕ್ಯಾಂಪ್ ಮಾಡಲಿಕ್ಕೆ ಹೊರಟಿದ್ದಾರೆ.
ನಾನು ಎಂ ಸಿ ಸುಧಾಕರ್ ಸಾಹೇಬರು, ಚೌಡರೆಡ್ಡಿ ಸರ್ ಕುಟುಂಬ, ನನಗೆ ವೈಯಕ್ತಿಕವಾಗಿ ನನಗೆ ರಾಜಕಾರಣದಲ್ಲಿ ನಾನು ಇವತ್ತೇನಾದರೂ ಆಗಿದ್ದೀನಿ ಅಂದರೆ ಆ ಕುಟುಂಬಕ್ಕೆ, ನಾನು ಕೃಷ್ಣ ಬೈರೇಗೌಡ ಸಾಹೇಬ್ರ ಕುಟುಂಬಕ್ಕೆ, ಎಂ ಸಿ ಸುಧಾಕರ್ ಸಾಹೇಬ್ರ ಕುಟುಂಬಕ್ಕೆ ನಾನು ಚಿರಋಣಿ. ಯಾಕೆಂದರೆ ನನಗೆ ಟಿಕೆಟ್ ತರೋದ್ರಲ್ಲಿ ಕೊಡಿಸೋದ್ರಲ್ಲಿ ಅವ್ರು ಯಶಸ್ವಿ ಆದರು. ಆ ಕುಟುಂಬದ್ದು ನಮ್ಮ ಚೌಡರೆಡ್ಡಿ ಸಾಹೇಬ್ರ ಹೆಸರಲ್ಲಿ ಇವತ್ತಿಂಥ ಒಂದು ಬ್ಲಡ್ ಕ್ಯಾಂಪ್ ನಡೀತಿದೆ. ಇದಕ್ಕೆ ನಾವೆಲ್ಲರೂ ಸಹಕಾರ ಆ್ಯಂಡ್ ನಾವು ಭಾಗವಹಿಸ್ತಿದ್ದೀವಿ. ಇದು ಯಶಸ್ವಿ ಆಗುತ್ತೆ ಅಂತ ನಾನು ನಂಬಿದ್ದೀನಿ.
ಸರ್, ರಾಷ್ಟ್ರ ಮಟ್ಟದ ಮತ್ತೆ ಗಿನ್ನಿಸ್ ವರ್ಲ್ಡ್ ರೆಕಾರ್ಡ್ ಮಾಡಬೇಕು.
ಖಂಡಿತವಾಗೂ ಆಗುತ್ತೆ. ತುಂಬ ಪ್ಲ್ಯಾನ್ ಮಾಡಿದ್ವಿ. ಸ್ಪೆಷಲಿ ನಮ್ಮ ಬಾಲಾಜಿ ಅಂಕಲ್ ಅವರು ತುಂಬ ಪ್ಲ್ಯಾನ್ ಮಾಡಿ ಕಳೆದ ಒಂದು ತಿಂಗಳಿಂದ ಬಾಲಾಜಿ ಅಂಕಲ್, ನಮ್ಮ ಸಂಜಯ್ ಅವರು ಎಲ್ಲ ಪ್ಲ್ಯಾನ್ ಮಾಡಿ ಇದು ಯಶಸ್ವಿ ಆಗುತ್ತೆ ಸರ್.
ಸರ್, ಬೆಳಗ್ಗೆ ವಾರ್ಡ್ ಭೇಟಿ ಕೊಟ್ಟಿದ್ದೆ ನಗರಸಭೆ.
ಭೇಟಿ ಮನೆ ಮನೆ ಕೊಟ್ಟಿದ್ವಿ. ಕೆಲವರು ಯು ಜಿ ಡಿ ಸಮಸ್ಯೆ ಹೇಳಿದ್ರು, ಕೆಲವೊಂದಿಬ್ಬರು ಪೆನ್ಷನ್ ಸಮಸ್ಯೆ ಹೇಳಿದ್ರು. ಈಗ ಹುಡುಗನಲ್ಲೇ ಕಳಿಸಿದ್ದೀನಿ ಪೆನ್ಷನ್ಗೆ. ಒಂದೊಂದೇ ಅಡ್ರೆಸ್ ಮಾಡ್ಕೊಂಡು ಬರ್ತೀವಿ ಸರ್.
ಬೇಕಾದಾಗ ಅಷ್ಟು ರೆಸ್ಪಾನ್ಸ್ ಬರ್ತಾ ಇಲ್ವಲ್ಲ ಸರ್?
ಇಲ್ಲ, ಅದ್ಭುತವಾಗಿ ಬರ್ತಿದೆ. ಈಗ ನಿನ್ನೆ ಸಾವಿರ ಅಪ್ಲಿಕೇಶನ್ ತೊಗೊಂಡೋಗಿದ್ದಾರೆ. ನೆನ್ನೆ ಏಳ್ನೂರ ಇಪ್ಪತ್ತು ಕೊಟ್ಟಿದ್ದಾರಲ್ಲ, ಒಂದಿನ ಅದಕ್ಕಿಂತ ಜಾಸ್ತಿ ರೆಸ್ಪಾನ್ಸ್ ಏನಿದೆ. ಇವತ್ತು ಇನ್ನೊಂದಷ್ಟು ಬರುತ್ತೆ, ನಾಳೆ ಬರುತ್ತೆ. ಸ್ಲೋ ಆಗಿ ಸ್ಟಾರ್ಟ್ ಆಗುತ್ತೆ. ಕೆಲವರು ಡಾಕ್ಯುಮೆಂಟ್ ರೆಡಿ ಮಾಡ್ಕೊತಿರ್ತಾರೆ. ಚೆನ್ನಾಗಿ ಆಗ್ತಿದೆ ಸರ್.
ನಗರಸಭೆಯಿಂದ ವತಿಯಿಂದ ಒಂದು ಡಾಕ್ಯುಮೆಂಟ್ಸ್ ಕೇಳ್ತಾರೆ.